Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಬುಧವಾರ ನಮಗೆ ಏಕಾದಶಿ ಬಂದಿದೆ. ಏಕಾದಶಿಯ ದಿನ ಅದ್ಭುತವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಏಕಾದಶಿ ಅನ್ನೋದು ತಿಂಗಳಲ್ಲಿ ಎರಡು ಸಾರಿ ಬರುತ್ತೆ. ಯಾರಿಗೆ ಆ ದಿನಗಳಲ್ಲಿ ಸಮಸ್ಯೆಗಳು ಅನ್ನೋದು ನಮಗೆ ಗೊತ್ತಿಲ್ಲ, ಅದು ಹೋಗ್ಲಾಡ್ಸೋದಕ್ಕೆ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಅಂತ ಹೇಳ್ತಾ ಇರ್ತಾರಲ್ವ, ಅಂತಹವರು ಈ ಏಕಾದಶಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ತುಂಬ ಕಾಡ್ತಾ ಇರುತ್ತೆ. ಹಾಸ್ಪಿಟ್ಲೆಲ್ಲ ತೋರಿಸಿರ್ತೀವಿ, ಏನೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಆ ಪೇಯ್ನು ನಾವು ಪಡ್ತಾ ಇರ್ತೀವಿ, ಗೊತ್ತಿಲ್ಲ ನಮಗೆ, ದುಡ್ಡು ಖರ್ಚು ಮಾಡ್ತಾ ಇದ್ದೀವಿ ಅಥವಾ ದುರ್ ದುಡ್ಡು ಖರ್ಚು ಮಾಡುವ ವ್ಯವಸ್ಥೆ ನಮಗಿಲ್ಲ. ಈ ಥರ ತುಂಬ ಜನಕ್ಕೆ ಹಲವಾರು ಪ್ರಾಬ್ಲಮ್ಸ್ ಅನ್ನೋದು ಇರುತ್ತೆ. ಯಾರಿಗೆ ತುಂಬ ಆರೋಗ್ಯ ಸಮಸ್ಯೆ ಅನ್ನೋದು ಇರುತ್ತೆ ಹಾಗೂ ಹಣಕಾಸಿನ ಸಮಸ್ಯೆ ಇರುತ್ತೆ ನೋಡಿ ಸ್ನೇಹಿತರೆ. ಇವೆರಡು ಯಾರಿಗೆ ಜಾಸ್ತಿ ಕಾಡ್ತಾ ಇರುತ್ತೋ ಅವರುಗಳು ತಪ್ಪದೆ ಏಕಾದಶಿಯ ದಿನಗಳಲ್ಲಿ ಸಾಧ್ಯವಾದರೆ ಉಪವಾಸ ಇರಬೇಕು, ಬಹಳ ಒಳ್ಳೆಯದು. ಉಪವಾಸ ಇದ್ದು ಪೂಜೆ ಮಾಡ್ಕೊಳ್ಳೋದು, ಅಥವಾ ನೀವೇನಾದರೂ ಮೆಡಿಸನ್ ತಿಂತಾ ಇರುವಂಥವರಾದರೆ ದಯವಿಟ್ಟು ಉಪವಾಸ ಇರೋದಕ್ಕೆಲ್ಲ ಹೋಗಬೇಡಿ. ಯಾರಿಗಾಗೋದಿಲ್ವೋ ಅವರು ಮಾಡೋದೇನು ಬೇಕಾಗಿರೋದಿಲ್ಲ. ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಕೊಂಡು ಮಾಡಿಕೊಂಡ್ರೆ ಸಾಕಾಗುತ್ತೆ. ಆ ದಿನಗಳಲ್ಲಿ ಎಲ್ಲರೂ ಆರೋಗ್ಯವಾಗಿ ಇದ್ದೀವಿ ಅಂತ ಹೇಳ್ತೀವಿ ನೋಡಿ, ಅಂತಹವರು ತಪ್ಪದೇ ಉಪವಾಸವನ್ನು ಫಾಲೋ ಮಾಡಿ. ಒಂದು ದಿನ ಅಂದರೆ ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ. ಎರಡೂ ಏಕಾದಶಿಗಳು ಕೂಡ ಫಾಲೋ ಮಾಡೋಕ್ಕಾಗದೇ ಇದ್ದರೆ ಒಂದು ಏಕಾದಶಿಯನ್ನಾದರೂ ಫಾಲೋ ಮಾಡಿ. ತುಂಬಾ ಒಳ್ಳೆಯ ಫಲವನ್ನು ಕೊಡುವಂಥದ್ದು. ಯಾಕಂದರೆ ಶ್ರೀಮನ್ ನಾರಾಯಣ ನಮ್ಮ ಎಲ್ಲ ಕೋರಿಕೆಗಳನ್ನು ನೆರವೇರಿಸುವಂಥ ಕಲಿಯುಗದ ದೈವ. ಏಕಾದಶಿ ಬಂದು ಶ್ರೀ ಮಹಾವಿಷ್ಣುವಿಗೆ ಬಹಳ ಪ್ರೀತಿಕರವಾಗಿರುವಂಥ ದಿನ ಸ್ನೇಹಿತರೆ. ಈ ದಿನದಲ್ಲಿ ನಾವು ಎಷ್ಟೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಅರಳಿ ಮರ ಅಂದರೆ ತ್ರಿಮೂರ್ತಿಗಳು ನಿವಾಸ ಆಗಿರುವಂಥದ್ದು, ಬ್ರಹ್ಮ ವಿಷ್ಣು ಮಹೇಶ್ವರ. ತಪ್ಪದೆ ಏಕಾದಶಿಯ ದಿನಗಳಲ್ಲಿ ಲಕ್ಷ್ಮೀದೇವಿ ಈ ಮರದ ಹತ್ತಿರ, ಅರಳಿ ಮರದ ಹತ್ರ ಬಂದೇ ಬರ್ತಾಳೆ ಅನ್ನೋದು ಬಹಳ ದೊಡ್ಡ ಒಂದು ನಂಬಿಕೆ. ಅದಕ್ಕೋಸ್ಕರ ಮಾನವ ಜೀವನದಲ್ಲಿ ನಮಗೆ ಈ ಕಲಿಯುಗದಲ್ಲಿ ಬರುವಂಥ ಕಷ್ಟಗಳು, ಆ ಕಷ್ಟಗಳನ್ನು ತಡ್ಕೊಳ್ಳೋದಕ್ಕಾಗದೆ ಪರಿಹಾರಗಳನ್ನು ನಾವು ಕೇಳ್ತಾ ಇರ್ತೀವಲ್ವ ಸ್ವಾಮಿಯ ಹತ್ರ. ಅದು ಏಕಾದಶಿಯ ದಿನಗಳಲ್ಲಿ ಏನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಬಂದಿರುವಂಥ ಎಷ್ಟೇ ದೊಡ್ಡ ಸಮಸ್ಯೆಗಳು, ಪರ್ವತದಷ್ಟು ಇರುವಂಥ ಬೆಟ್ಟದಷ್ಟು ಇದೆ ಸಾಲಗಳು ಆ ಥರ ಇದೆ ಅಂತ ಹೇಳಿದ್ರೆ ಕರ್ಪೂರದ ರೀತಿಯೇ ಕರ್ಗೋಗ್ಬಿಡುತ್ತೆ. ಯಾಕಂದರೆ ನಾವು ನೋಡಿದಾಗ ಅದು ಸಮಸ್ಯೆ ಜಾಸ್ತಿ ಇದೆ ಅಂತ ಹೇಳ್ತೀವಿ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಾನು ಮೊದಲೇ ಹೇಳಿದೆ, ನಿಮಗೆ ಏಕಾದಶಿಗಳಲ್ಲಿ ಉಪವಾಸ ಇರೋದಕ್ಕೆ ಸಾಧ್ಯ ಆದರೆ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಳಸಿ ಗಿಡಕ್ಕೆ ಏಕಾದಶಿಯ ದಿನಗಳಲ್ಲಿ ನೀರನ್ನು ಹಾಕಬಾರ್ದು ಸ್ನೇಹಿತರೆ, ಮರೆತು ಕೂಡ ಹಾಕೋದಕ್ಕೆ ಹೋಗ್ಬೇಡಿ. ತುಳಸಿ ಹಾರವನ್ನು ಸ್ವಾಮಿಗೆ ಏಕಾದಶಿಯ ದಿನಗಳಲ್ಲಿ ಹಾಕಿ. ಹಾಗೆ ಏಲಕ್ಕಿ ಮಾಲೆಯನ್ನು ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಈ ರೀತಿ ಸಂಖ್ಯೆಗಳಲ್ಲಿ ಏಲಕ್ಕಿಯ ಮಾಲೆಯನ್ನು ಹಾಕಿ ಲಕ್ಷ್ಮೀದೇವಿಗೆ, ಶ್ರೀಮನ್ನಾರಾಯಣನಿಗೆ ಸೇರಿಸಿ ವಿಗ್ರಹ ಇದ್ದರೆ, ಫೋಟೋ ಇದ್ದರೆ ಹಾಕಿದಾಗ ಏನಾಗುತ್ತೆ ಅಂದರೆ ಆ ದಿನ ತುಂಬಾ ಸಂತೃಪ್ತಿಗೊಂಡು ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂತೆ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಸಹಾಯ ಮಾಡ್ತಾರೆ ಸ್ವಾಮಿ ಅಂತ ಹೇಳಬಹುದು. ಈ ದಿನಗಳಲ್ಲಿ ನೀವು ಅರಳಿ ಮರ ಸಿಕ್ಕಿದಾಗ ಏನು ಮಾಡ್ಕೊಳ್ಬೇಕು ಅಂದರೆ ಏಕಾದಶಿಯ ದಿನಗಳಲ್ಲಿ ತಪ್ಪದೆ ಬೆಲ್ಲವನ್ನು ತಗೊಂಡೋಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದು ಅರಳಿ ಮರದ ಹತ್ರ ಬೆಲ್ಲದ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ತುಂಬ ಶ್ರೇಷ್ಠವಾಗಿರುವಂಥದ್ದು, ಪರಿಶುದ್ಧವಾದಂಥ ಒಂದು ಪದಾರ್ಥ ಅಂದರೆ ಅದು ಬೆಲ್ಲ. ನಾವು ಏನೇ ನೈವೇದ್ಯ ಇಟ್ಟರು, ಏನೇ ಪ್ರಸಾದ ಇಟ್ಟರೂ ಕೂಡ ಅದನ್ನು ಸ್ವೀಕಾರ ಮಾಡೋದಕ್ಕೆ ಮುಂಚೆ ಬೆಲ್ಲವನ್ನು ಇಟ್ಟಾಗ ಬೆಲ್ಲವನ್ನು ಸ್ವೀಕಾರ ಮಾಡ್ತಾರೆ ಸ್ವಾಮಿ ಅಂತ ಹೇಳಬಹುದು. ಅದಕ್ಕೆ ಈ ಪರಿಹಾರವನ್ನು ನೀವು ಬೆಲ್ಲದ ಒಂದು ತುಂಡನ್ನು ತಗೊಂಡೋಗಿ ಅರಳಿ ಮರದ ಹತ್ರ ಒಂದು ದೀಪವನ್ನು ಹಚ್ಚಿ ಸ್ನೇಹಿತರೆ, ವ್ಯವಸ್ಥೆ ಮಾಡ್ಕೊಳ್ಳಿ. ನೀವು ಕ ಒಂದು ಮಣ್ಣಿನ ದೀಪವನ್ನು ತಗೊಂಡೋಗಿದ್ದೆ, ಏನು ತುಪ್ಪ, ಎಣ್ಣೆ ಅದು ನಿಮ್ಮ ಶಕ್ತಿಯ ಅನುಸಾರ ಹಚ್ಚಬಹುದು. ಹಚ್ಬಿಟ್ಟು ತದನಂತರ ಒಂದು ದಾರವನ್ನು ತಗೊಂಡೋಗಿ, ಹಸಿ ದಾರವನ್ನು ತಗೊಂಡೋಗ್ಬಿಟ್ಟಿದೆ, ಆ ಒಂಬತ್ತು ಪ್ರದಕ್ಷಿಣೆ ಹಾಕೋ ಥರ ಹಾಕ್ಬಿಟ್ಟು ನೀವು ಸುತ್ತು ಅದನ್ನು ಸುತ್ತಿದ್ರೆ ಈ ಮದುವೆ ಆಗದೆ ಇರುವಂಥವರಿಗೆ, ಮಕ್ಕಳಾಗದೇ ಇರುವಂಥವರಿಗೆ, ಕೆಲಸ ಸಿಗಲಿಲ್ಲ ಅಂತ ಹೇಳಿದ್ರೆ, ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ, ಯಾರು ಬೇಕಾದರೂ ಕೂಡ ಈ ಪರಿಹಾರವನ್ನು ಮಾಡಿಕೊಂಡಾಗ ನಿಮಗೆ ಒಂದಷ್ಟು ಏಕಾದಶಿಗಳು ಮಾಡಿಕೊಳ್ಳುವಷ್ಟರಲ್ಲೇ ಕೋರಿಕೆಗಳು ಬೇಗ ನೆರವೇರುತ್ತೆ ಅಂತ ಹೇಳಬಹುದು. ಇನ್ನು ಬೆಲ್ಲವನ್ನು ತಗೊಂಡೋಗಿದ್ದು ಏನು ಮಾಡಬೇಕು ಅಂತ ಹೇಳಿದ್ರೆ, ಬೆಲ್ಲವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಹೇಳ್ಕೊಳ್ಬೇಕು ನೀವು, ನಮಗೆ ಈ ರೀತಿ ದುಡ್ಡು ಕಾಸಿನ ಸಮಸ್ಯೆಗಳು ತುಂಬ ಇದೆ, ಹಣಕಾಸಿನ ಸಮಸ್ಯೆ ಬಗೆಹರಿದ್ರೆ ಸಾಕಾಗುತ್ತೆ, ಅಥವಾ ನಮಗೆ ಒಂದು ಕೆಲಸ ಸಿಗಬೇಕು, ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದೀವಿ ಸ್ವಾಮಿ ಅಂತಂದ್ಬಿಟ್ಟು ಕೇಳಿಕೊಂಡು, ಮನೆಯಲ್ಲಿ ತುಂಬ ಕಷ್ಟ ಇದೆ, ತುಂಬ ಜನಕ್ಕೆ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ಏನೋ ಒಂದು ನಾವು ಕೇಳಿದಾಗ ಏನು ಅಂದ್ಕೊಳ್ತೀವಿ ಅಂದರೆ ಮನೆಯ ಪ್ರಾಬ್ಲಮ್ಮೇ ಸಾಲ್ವ್ ಮಾಡ್ಕೊಳ್ಳೋಕ್ಕಾಗಲಿಲ್ವಾ ಅಂತಂದ್ಬಿಟ್ಟು ಏನೋ ಒಂದು, ಎಲ್ರಿಗೂ ಮನಸ್ಥಿತಿಗಳು ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಥರ ಇರುತ್ತೆ. ಅವ್ರುಗಳು ಜಗಳ ಮಾಡೋದು, ಕಿರಿಕಿರಿ ಮಾಡೋದು, ಮನಸ್ತಾಪಗಳು ತುಂಬ ಇರುತ್ತೆ. ಅಂತಹವರು ತಪ್ಪದೇ ನೀವು ಈ ಪ ಇದನ್ನು ಮಾಡಿಕೊಂಡ್ರೆ, ಬೆಲ್ಲವನ್ನು ಕೇ ನೀವು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ದೀಪ ಹಚ್ಚೋದು ಕಂಪಲ್ಸರಿ ಇಲ್ಲ, ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಹಚ್ಚೋದಕ್ಕಾಗಲಿಲ್ಲ, ನಾವು ಸ್ವಲ್ಪ ದೂರ ಹೋಗಬೇಕು ಅಂತ ಹೇಳಿದ್ರೆ ಬರೀ ಬೆಲ್ಲವನ್ನು ತಗೊಂಡೋಗಿ ದಾರವನ್ನು ತಗೊಂಡೋಗಿ ದಾರವನ್ನು ನೀವು ಸುತ್ತ ಬಿಟ್ಟಿದೆ. ತದನಂತರ ಬೆಲ್ಲವನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಆ ಒಂದು ಅರಳಿ ಮರದ ಬುಡದತ್ರ ಇಡಬೇಕು ಸ್ನೇಹಿತರೆ. ಈ ಥರ ಇಟ್ಬಿಟ್ಟು ನಮಸ್ಕಾರ ಮಾಡಿ ನೀವು ಇದನ್ನೆಲ್ಲ ಮಾಡೋದಕ್ಕೆ ಮುಂಚೆ ಒಂದು ಸ್ವಲ್ಪ ಕಾಲದವರೆಗೂ ಅಲ್ಲಿ ಕುತ್ಕೊಳ್ತೀರೋ, ನಿಮ್ಮ ಪ್ರಾರ್ಥನೆ ಮಾಡ್ತೀರೋ, ಯಾಕಂದರೆ ಮಹಾಲಕ್ಷ್ಮಿ ಬಂದು ಆ ಜಾಗದಲ್ಲಿ ತಪ್ಪದೆ ಏಕಾದಶಿಯ ದಿನಗಳಲ್ಲಿ ತಾಯಿ ಆ ಜಾಗಕ್ಕೆ ಬಂದೇ ಬರ್ತಾಳೆ. ಅದಕ್ಕೋಸ್ಕರ ಹೇಳ್ಕೊಂಡಾಗ ಆ ಜಾಗಕ್ಕೆ ಹೋಗಿ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಅಂತಲೇ ಹೋಗಿರ್ತೀವಲ್ವ, ಕೇಳ್ಕೊಂಡು ಬಂದರೆ ಮಾತ್ರ ತಾಯಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಬೆಲ್ಲವನ್ನು ನಿಮ್ಮ ಆ ಒಂದು ಕೈಗಳಲ್ಲಿ, ಎರಡೂ ಕೈಗಳಲ್ಲಿ ಇಟ್ಕೊಂಡು ಬುಡದತ್ರ ಇಟ್ಬಿಟ್ಟು ಅರಳಿ ಮರವನ್ನು ಎರಡೂ ಕೈಗಳಲ್ಲಿ ಮುಟ್ಕೊಳ್ಳಿ ಸ್ನೇಹಿತರೆ. ಮುಟ್ಬಿಟ್ಟು ಸ್ವಾಮಿಯ ಅಥವಾ ಲಕ್ಷ್ಮೀದೇವಿಯ ಯಾವುದಾದ್ರೂ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ, ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ, ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಅಂತ ಕೂಡ ಹೇಳ್ಕೊಳ್ಬಹುದು. ಹೇಳ್ಕೊಂಡಿದ್ದೆ. ಅದನಂತರ ನೀವು ಅಲ್ಲಿ ಹಾಕ್ಬಿಟ್ಟು ವಾಪಸ್ ಬರಬೇಕು. ಈ ಥರ ಏನಾದರೂ ಏಕಾದಶಿಯ ದಿನ ಮಾಡ್ಕೊಂಡ್ಬಿಟ್ರೆ ಮಾತ್ರ ನೋಡಿ, ಬರುವಂಥ ಏಕಾದಶಿಗಳಲ್ಲಿ ನಿಮಗೆ ಎಷ್ಟೊಂದು ಬದಲಾವಣೆ ಆಗುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.